ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಕೊಟ್ಟಿಗೆಹಾರ ಮತ್ತೆ mudigere ಹೋಗುವ ಮಾರ್ಗ ಮಧ್ಯದಲ್ಲಿ ಈ ಒಂದು ಕ್ರೀಡಾಕೂಟವನ್ನ ಏರ್ಪಡಿಸಿದ್ದಾರೆ. ಈ ಸ್ಥಳೀಯರು
ನಮ್ಮ ಈ ಏನು 2024ನೇ ಇಸ್ವಿಯಲ್ಲಿ ನಡೀತಿರುವಂತ ಕೆಸರುಗದ್ದೆ ಸ್ಪೋರ್ಟ್ಸು ಈ
ವಾಲಿಬಾಲ್ ಅಲ್ಲಿ ಪಕ್ಕದಲ್ಲಿ ಥ್ರೋ ಬಾಲ್ ಸಮೇತ ಆಗ್ತಾ ಇದೆ. ದಾರಿ
ಮಳೆ ಸ್ವಲ್ಪ ತೊಂದರೆ ಕೊಟ್ಟರು ಚೆನ್ನಾಗಿ ನಡೀತಿದೆ ಎಲ್ಲ. ಈಗ ಊಟ
ಎಲ್ಲ ಕರ್ಕೊಂಡ್ಬಂದು ಒಂದಿನ ಎಂಜಾಯ್ಮೆಂಟ್ ಮಾಡ್ಕೊಂಡು ಕೆಸರುಗದ್ದೆ ಅಪರೂಪಕ್ಕೆ ಮಾಡುವಂತ ಕಾರ್ಯಕ್ರಮ ಇದು.
ಬರಿಗಾಲಲ್ಲಿ ಬಂದು ಆಟ ಆಡಿ ಓಟಾಡಿ ಮೈಯೆಲ್ಲ.
ಸ್ಪೋರ್ಟ್ಸ್ ಮುಗ್ದಿದೆ, ಫೈನಲ್ ವೆಯ್ಟ್ ಮಾಡ್ತಿದೀವಿ ನಾವು ಈಗ.
ಈ ಚಾನೆಲ್ ಅನ್ನು ಲೈಕ್ ಮಾಡಿ, share ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಬೆಳೆಸಿ.
ವೃದ್ಧಿಸ್ತದೆ. ಮಣ್ಣಿನೊಂದಿಗೆ ನೀವು ನಿಕಟ ಸಂಪರ್ಕ ಸಾಧಿಸೋದ್ರಿಂದ ತುಂಬಾ
ನಾವು ಬಾಲ್ಯದಲ್ಲಿ ಕೂಡ ಗದ್ದೆ ಕಡೆ ಹೋದಾಗ ಈ ತರ ಆಟಗಳನ್ನ ಹಂಗೆ ಗದ್ದೆಯಲ್ಲಿ ಮಕ್ಕಳಾಟ
ಆಕ್ಟಿವಿಟೀಸ್ ಮತ್ತೆ ಈ ತರ ಆಕ್ಟಿವಿಟೀಸ್ ಎಲ್ಲ ಪದೇ ಸದಾ ನಡೀತಾ ಇರಬೇಕು.
ವರ್ಷ ವರ್ಷನೂ ಭಾಗವಹಿಸ್ತೀವಿ.
ಯಾರೋ ಒಂದು ಗದ್ದೆ ಕೊಟ್ಟಿರ್ತಾರೆ, ಅವರಿಗೂ ನಮ್ಮಿಂದ ಅನುಕೂಲ ಆಗ್ಬೇಕು ಅಂದ್ರೆ ಸಸಿ ತಂದು ನಾಟಿ ಮಾಡೋ ಸ್ಪರ್ಧೆನೂ ಇಡ್ಲಿ. ಲೈಕ್ ಮಾಡಿ, share ಮಾಡಿ, subscribe ಮಾಡಿ.
ಕೊನೆಗೆ ಪ್ರೈಸು ಸಹ ಇಲ್ಲಿ ಕೊಟ್ಟಿದ್ದಾರೆ. ಇದೇ ತರಹ ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ನಾನು ನಿಮಗೆ ಕೆಸರುಗದ್ದೆ ಓಟ ಆಗಸ್ಟ್ 25ರಂದು ಭಾನುವಾರ ನಡೆಯುತ್ತೆ ಅಂತ ಹೇಳಿದ್ದೆ. ಇವತ್ತು ಬನ್ನಿ ಆ ಕ್ರೀಡಾಕೂಟವನ್ನು ನೋಡೋಣ. ಕೆಸರುಗದ್ದೆಯ ಮಣ್ಣಿನ ಆಟ ಹೇಗಿರುತ್ತೆ, ಯಾವ ರೀತಿ ಆಟ ಆಡ್ತಾರೆ, ಮಲೆನಾಡಿನ ಅಪರೂಪದ ಈ ಕೆಸರುಗದ್ದೆ ಓಟವನ್ನು ಆಟವನ್ನು ನೋಡೋಣ, ಎಂಜಾಯ್ ಮಾಡೋಣ. ಬನ್ನಿ, ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ. ಇಂಥ ಅದ್ಭುತ ಆಟವನ್ನು ಎಲ್ಲೂ ಕೂಡ ಮಿಸ್ ಮಾಡದಲ್ಲೇ ನೋಡೋ ಪ್ರಯತ್ನವನ್ನು ನೀವು ನಿಮ್ಮೂರಲ್ಲಿದ್ದರೆ ದಯವಿಟ್ಟು ಮಾಡಿ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಕೊಟ್ಟಿಗೆಹಾರದಲ್ಲಿದ್ದೀವಿ. ಆ ಕೊಟ್ಟಿಗೆಹಾರದಲ್ಲಿ ಒಂದು ವಿಶೇಷವಾದ ಪ್ರೋಗ್ರಾಮ್ ನಡೀತಾ ಇದೆ. ಈ ಕೆಸರುಗದ್ದೆ ಓಟ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಹಿಂದೆ ರಾಜ ಮಹಾರಾಜ ಕಾಲದಲ್ಲಿ ಒಂದು ಈಗಿನ ಥರ ವಾಣಿಜ್ಯ ಬೆಳೆಗಳು ಬೆಳೀತಾ ಇರಲಿಲ್ಲ, ಬರೀ ಭತ್ತವನ್ನು ಮಾತ್ರ ಬೆಳೀತಿದ್ರು. ಆ ಭತ್ತದ ಗದ್ದೆಯಲ್ಲಿ ಯಾವಾಗಲೂ ಕೂಡ ಕೆಲಸ ಇರ್ತಾ ಇತ್ತು. ಜೂನಲ್ಲಿ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಜೂನಿಂದ ಜುಲೈ ಆಗಸ್ಟ್ವರೆಗೂ ಅವರಿಗೆ ಗದ್ದೆ ಕೆಲಸಗಳಾಗ್ತಾಯಿತ್ತು. ಯಾವುದೇ ರೀತಿ ಮನೋರಂಜನೆ ಇರ್ತಿರ್ಲಿಲ್ಲ. ರಾಜರು ಈ ಥರ ಏನು ಈ ಒಂದು ರೈತರಿಗೆ, ಈ ಭಾಗದ ಸೈನಿಕರಿಗೆ ಅಥವಾ ರೈತರಿಗೆ ಒಂದು ಮನೋರಂಜನೆ ಇರಬೇಕು ಅಂತೇಳಿ ಕೆಸರುಗದ್ದೆಯಲ್ಲಿ ಒಂದು ಓಟವನ್ನು ಇಡ್ತಾ ಇದ್ರು. ಅವ್ರಿಗೆ ಯಾರು ವಿಜೇತರಾಗಿರ್ತಾರೆ ಕ್ರೀಡೆಯಲ್ಲಿ ಅವರಿಗೆ ಬಾಳೆಗೊನೆ, ನಗದು, ಈ ತರ ಹಣ್ಣು ಹಂಪಲು, ಎಲಡಿಕೆ ಇಂಥವನ್ನೆಲ್ಲ ಕೊಡ್ತಾ ಇದ್ರು. ಇವತ್ತು ನಮ್ಮ ಕೊಟ್ಟಿಗೆಹಾರ ಭಾಗದಲ್ಲಿ ಈ ಒಂದು ಕೆಸರುಗದ್ದೆ ಓಟ ನಡೀತಾ ಇದೆ. ಕೆಸರುಗದ್ದೆ ಓಟವನ್ನು ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀನಿ ಹೇಗೆ ಕೆಸರುಗದ್ದೆಯನ್ನ ಓಡ್ತಾರೆ ಜನಗಳು, ಅಥವಾ ಹೇಗೆ ಈಗಲೇ ಕ್ರೀಡಾ ಸ್ಫೂರ್ತಿ ಹೇಗಿದೆ, ಅದು ಎಷ್ಟು ಮಜಾ ಇರುತ್ತೆ ಅಂದ್ರೆ, ಈ ಒಂದು ಕೆಸರುಗದ್ದೆ ಓಟ ಏನಿದೆ ಅದು ಮಲೆನಾಡಲ್ಲಿ ಮಾತ್ರ ಇರ್ತದೆ, ಈ ಮಳೆಗಾಲದಲ್ಲಿ ಮಾತ್ರ ಇರುತ್ತೆ. ಇವತ್ತು ಕೆಸರುಗದ್ದೆ ಓಟವನ್ನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಕೊಟ್ಟಿಗೆಹಾರ ಮತ್ತು mudigere ಹೋಗುವ ಮಾರ್ಗ ಮಧ್ಯದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಈ ಸ್ಥಳೀಯರು ಇಂಥ ಅದ್ಭುತವಾದಂತಹ ಆಟವನ್ನು ಎಷ್ಟು ಅಚ್ಚುಮೆಚ್ಚು ಅಂದರೆ ಈ ಒಂದು ಕೆಸರಿನಲ್ಲಿ ಆಡುವ ಹಲವು ಆಟಗಳಿವೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮಲೆನಾಡು ಭಾಗದಲ್ಲಿ ಪ್ರತಿ ವರ್ಷ ಇಂತಹ ಕ್ರೀಡಾಕೂಟ ನಡೀತಾನೆ ಇರುತ್ತೆ. ಅದ್ಧೂರಿಯಾಗಿ ಈ ಒಂದು ತಯಾರಿಯನ್ನು ಮಾಡಿದರೆ ಇಲ್ಲಿನ ಯುವ ಜನತೆ ಬಹಳ ಜನ ಪ್ರೋತ್ಸಾಹ ಮಾಡ್ತಾರೆ. ರಾಜ್ಯದ ವಿವಿಧ ಭಾಗದಲ್ಲಿ ಬರುವ ಒಂದು ನಿರೀಕ್ಷೆ ಇದೆ. ಗೆದ್ದವರಿಗೆ ಒಂದು ಏನು ಕಪ್ಪುಗಳನ್ನು ಕೊಡೋರಿಗೆ ಆಲ್ರೆಡಿ ಇಲ್ಲಿ ಇಟ್ಟಿದ್ದಾರೆ. ಈಗ ಆಲ್ರೆಡಿ ಉದ್ಘಾಟನೆಯನ್ನು ಪ್ರಾರಂಭ ಮಾಡುವ ಸಂಭವ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನು ಹತ್ತಿರದ ಪೊಲೀಸ್ ಇಲಾಖೆಯವರು ಈ ಒಂದು ಕ್ರೀಡಾಕೂಟಕ್ಕೆ ತುಂಬ ಪ್ರೋತ್ಸಾಹ ಮಾಡ್ತಾರೆ. ಕ್ರೀಡೆ ಏನಿದೆ ಇದು ಜನರ ಒಂದು ಅವಿಭಾಜ್ಯ ಅಂಗವಾಗಿದೆ. ನೀವಿಲ್ಲಿ ನೋಡ್ಬೋದು, ಈಗಾಗಲೇ ಕ್ರೀಡಾಕೂಟವನ್ನು ಪ್ರಾರಂಭ ಮಾಡಲಾಗಿದೆ. ಇಲ್ಲಿ ಮೊದಲಿಗೆ ನಿಧಿ ಶೋಧ ಅಂಥೇಳಿ ಮಕ್ಕಳಿಗೆ ಕೆಲವೊಂದು ಆಟಗಳನ್ನು ಇಟ್ಟಿದ್ದಾರೆ. ಈ ಥರ ಆಟಗಳು ಮಕ್ಕಳನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಮತ್ತು ಮಕ್ಕಳು ತಮ್ಮ ಕ್ರಿಯೇಟಿವಿಟಿಯನ್ನು ಮೊಬೈಲ್ ಬಿಟ್ಟು ಈ ಥರ ಕ್ರಿಯೇಟಿವಿಟಿ ಆಟಗಳಿಗೆ ಬರಲಿ ಅಂತೇಳಿ ಈ ಸ್ಥಳೀಯರು ತಮ್ಮ ತನು ಮನ ಧನವನ್ನು ನಿಯೋಗಿಸಿ ಈ ಒಂದು ಪ್ರದೇಶದಲ್ಲಿ ಕ್ರೀಡೆಯನ್ನು ಏರ್ಪಡಿಸ್ತಾರೆ. ಬನ್ನಿ ನೋಡೋಣ, ಹೀಗೆ ಎಷ್ಟು ಅದ್ಭುತವಾದ ಆಟಗಳನ್ನು ನೀವು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಇಲ್ಲಿಯ ಒಂದು ಈ ವ್ಯಕ್ತಿಗಳ ಅಭಿರುಚಿಯನ್ನು ನೀವು ನೋಡ್ಬೋದು. ಬನ್ನಿ. ಈಗಿನ ಯುವ ಜನತೆಗೆ ಇಂಥ ಗ್ರಾಮೀಣ ಆಟಗಳು ತುಂಬ ಮನಸ್ಸಿಗೆ ಇಷ್ಟವಾಗುತ್ತೆ. ಹಾಗಾಗಿ ನಮ್ಮ ಬಾಲ್ಯ ಸ್ನೇಹಿತರು ಮಧು ಅವರು ಈ ಒಂದು ಕಾರ್ಯಕ್ರಮವನ್ನು, ಈ ಆಟವನ್ನು ಒಂದು ಏರ್ಪಡಿಸಿದರೆ ಅವರ ಮಾತುಗಳಲ್ಲಿ ಕೇಳೋಣ. ಈ ಆಯೋಜನೆ ಹೇಗಿತ್ತು, ಹೇಗೆ ಮಾಡ್ತಾರೆ, ಅವರ ನುಡಿಮುತ್ತುಗಳನ್ನು ಕೇಳಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಏನು 2024ನೇ ಇಸ್ವಿಯಲ್ಲಿ ನಡೀತಿರುವಂತ ಕೆಸರುಗದ್ದೆ ಸ್ಪೋರ್ಟ್ಸು ಈ ಕ್ರೀಡಾಕೂಟ ಆಕ್ಚುಲಿ ನಮ್ಮ ಗ್ರಾಮೀಣ ಕ್ರೀಡಾಕೂಟ ಎಲ್ಲ ಮರ್ತೋಗ್ತಾ ಇದ್ದಾರೆ ಜನಗಳು. ಆದ್ರಿಂದ ದಯವಿಟ್ಟು ಎಲ್ಲರೂ ಇನ್ನು ಮುಂದಿನ ಪೀಳಿಗೆಯವರು ದಯವಿಟ್ಟು ಆದಷ್ಟು ನಮ್ಮ ಗ್ರಾಮೀಣ ಕ್ರೀಡೆಗಳನ್ನ ಬೆಳೆಸಬೇಕು. ಆದಷ್ಟು ಕ್ರೀಡೆಗಳನ್ನ ಬೆಳೆಸಿ, ಗ್ರಾಮೀಣ ಕೂಟಗಳನ್ನ ಬೆಳೆಸಿ, ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ಮುಂದೆ ಫ್ಯೂಚರ್ ಅಲ್ಲಿ ಎಲ್ಲರಿಗೂ ಗೊತ್ತಾಗಂತ ಒಂದು ಇದು ಸ್ಪೋರ್ಟ್ಸ್. ಇದು ನಶಿಸಿ ಹೋಗ್ದಂಗೆ ನೋಡ್ಕೋಬೇಕಂತ ನಾನು ಎಲ್ಲರ ಹತ್ರ ಕೇಳ್ಕೊಂತೀನಿ.
ಸರ್ ನಮಸ್ತೆ. ನಮ್ಮ ಬಂಕಲ್ ಮಧುವಣ್ಣವರ ಅಧ್ಯಕ್ಷತೆಯಲ್ಲಿ ಇದು ಪ್ರಥಮ ವರ್ಷದ ಮಣ್ಣಿನ ಆಟ ಅಂತ ಹೇಳಿ ಕೆಸರುಗದ್ದೆ ನಡೆಸ್ತಾ ಇದ್ದೀವಿ. ನಾವು ನಿಡೋಳಿಂದ ಬಂದಿದ್ದೀವಿ. ಇದರಲ್ಲಿ ಕಾರ್ಯಕ್ರಮದಲ್ಲಿ ನಾವು ಒಂದು ಸಣ್ಣ ಸಣ್ಣ ಆಯೋಜಕರು. ಒಳ್ಳೆ ಚೆನ್ನಾಗಿ ಅತ್ಯುತ್ತಮವಾಗಿ ನಡೀತಾ ಇದೆ ಕಾರ್ಯಕ್ರಮ. ಮಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಅಡೆತಡೆಗಳಾಗ್ತಾ ಉಂಟು. ಒಳ್ಳೆ ಈಗ ಹಗ್ಗ ಜಗ್ಗಾಟ ಆಗ್ಬೋದು, ರನ್ನಿಂಗ್ ರೇಸ್ ಆಗ್ಬೋದು, ವಾಲಿಬಾಲ್ ಅಲ್ಲಿ ಪಕ್ಕದಲ್ಲಿ ಥ್ರೋ ಬಾಲ್ ಸಮೇತ ಆಗ್ತಾ ಇದೆ. ಒಂದು ಒಳ್ಳೆ ಒಂದು ವಾತಾವರಣ, ಒಳ್ಳೆ ಒಂದು ವೆದರ್. ವರ್ಷದಲ್ಲಿ ಈ ತರ ಒಂದ್ಸಲ ಮಣ್ಣಿನ ಗದ್ದೆಯಲ್ಲಿ ಓಡಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು. ನಾವೆಲ್ಲ ಒಂದು ಸಹಭಾಗಿತ್ವದಿಂದ ಎಲ್ಲ ಧರ್ಮದವರು ಎಲ್ಲ ಯಾವ್ದು ಇದು ಅಂತ ಅಲ್ಲ, ಎಲ್ಲರೂ ಒಟ್ಟಾಗಿ ಒಂದು ಒಗ್ಗಟ್ಟಿನ.
ಇವತ್ತು ಕೆಸರುಗದ್ದೆ ಆಟೋಟ ಸ್ಪರ್ಧೆಗಳು ನಡೆದಿದೆ. ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದ ಆಟೋಟ ಸ್ಪರ್ಧೆಗಳು. ಅದರಲ್ಲಿ ಈ ಒಂದು ಅಂಕಣದಲ್ಲಿ ಮಹಿಳೆಯರಿಗಾಗಿ ಥ್ರೋಬಾಲ್ ಸ್ಪರ್ಧೆ ನಡೀತಿದೆ. ಹಾಗೆ ಎಲ್ಲ ಅಂಕಣದಲ್ಲೂ ಕೂಡ ವಾಲಿಬಾಲ್ ಆಗಿರ್ಬೋದು, ಹಗ್ಗಜಗ್ಗಾಟ ಆಗಿರ್ಬೋದು, ವಿವಿಧ ರೀತಿಯ ಸ್ಪರ್ಧೆಗಳು ನಡೆದಿದೆ. ಹಾಗಾಗಿ ಎಲ್ಲಾ ಜನತೆಯು, ಸಮಸ್ತ ಜನತೆಯು ಗ್ರಾಮೀಣ ಆಟವನ್ನ ಹೆಚ್ಚಿನ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕೇಳ್ಕೊಂಡಿದ್ದೇವೆ.
ಸರ್, ನಾವು ಕಳಸದಿಂದ ಬಂದಿದೀವಿ. ಜಾಲಿ ಮಾಡೋಣ ಅಂತ ಬಂದಿದ್ದೆ.
ಕೆಸರುಗದ್ದೆಯಲ್ಲಿ ಜಾಲಿ.
ಕೆಸರುಗದ್ದೆ ಜಾಲಿ.
ಪ್ರತಿ ವರ್ಷ ಬರ್ತೀರಿ?
ಪ್ರತಿ ವರ್ಷ.
ಮುಂದೆ ಬರ್ತಕ್ಕಂಥ ಎಲ್ಲಾ ಪೀಳಿಗೆ ಆಗಿರ್ಬೋದು, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಇದನ್ನ ಈ ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಕೋಬಾರ್ದು. ಇನ್ನು ನೆಕ್ಸ್ಟ್ ಬರೋರಿಗೆ ಎಲ್ಲರಿಗೂ ಇದೊಂದು ದಾರಿ.
ಟೀಮ್ ಮಾಳಿಗ್ನಾಡು ಜೈಮನ್ ಟೀಮು ಚೆನ್ನಾಗಿ ಟ್ರೋಫಿ ಟೂರ್ನಮೆಂಟ್ ನಡೆಸ್ತಿದ್ದಾರೆ.
ಪ್ರತಿ ವರ್ಷ ಬರ್ತೀರಿ?
ಹಾ, ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬರ್ತೀವಿ. ಚೆನ್ನಾಗಿ ಬಂದಿದೆ ಕ್ರೀಡಾಕೂಟ.
ಈ ಗ್ರಾಮೀಣ ಭಾಗದಲ್ಲಿ ಈ ಯುವಕರು ಇಂತಹ ಕೆಸರುಗದ್ದೆಯಲ್ಲಿ ಆಡುವಂತಹ ಹಲವು ಆಟಗಳಿಗೆ ಸದಾ ಮುಂದಿರ್ತಾರೆ. ಈ ಥರ ಆಟಗಳನ್ನು ನೋಡಲು ಮತ್ತು ಆಟವನ್ನು ಆಡಲು ಭಾಳ ದೂರದಿಂದ ಬರ್ತಾರೆ. ನೀವಿಲ್ಲಿ ನೋಡ್ಬೋದು, ನೀರಿನಲ್ಲಿ ಒಂದು ಕೆಸರು ಗದ್ದೆಯಲ್ಲಿ ವಾಲಿಬಾಲ್ ಆಟನ ಆಡ್ತಾ ಇದ್ದಾರೆ. ಇಲ್ಲಿಯ ಎಷ್ಟು ಮಜಾ ಇರುತ್ತೆ ಅಂದರೆ, ಮಳೆಯ ನಡುವೆ ಕೂಡ ಅವರು ತಮ್ಮ ಆಟವನ್ನು ಮುಂದುವರಿಸ್ತಿದ್ದಾರೆ. ನಾವು ನೋಡ್ಬೋದು. ಇಂಥ ಆಟಗಳನ್ನು ನೋಡಲಿಕ್ಕೆ ನೀವು ಟಿವಿಲಿ ನೋಡಬೇಕು, ಇಲ್ಲ ಅಂತಂದರೆ ಇಂಥ ಒಂದು ಪ್ರದೇಶಕ್ಕೆ ಬಂದು, ಗ್ರಾಮೀಣ ಪ್ರದೇಶಕ್ಕೆ ಬಂದು ಈ ಆಟಗಳನ್ನು ನೋಡಬೇಕು. ಭಾಳ ಚೆನ್ನಾಗಿದೆ. ಸೊ ನನಗಂತೂ ಭಾಳ ಖುಷಿ ಕೊಟ್ಟಂಥ ಒಂದು ಏನು ಅಂದರೆ, ಈ ಒಂದು ಅಪರೂಪದ ಆಟಗಳನ್ನು ನೋಡಿ ಬಹಳ ವರ್ಷಗಳೇ ಕಳೆದಿತ್ತು. ಯಾಕಂದರೆ ಈ ನಡುವೆ ಕೆಲಸದ ಒತ್ತಡದ ನಡುವೆ ಇಂಥ ಆಟಗಳನ್ನು ನೋಡುವುದೇ ಒಂದು ಸಂತೋಷ ಅಂತ ಹೇಳ್ಬೋದು. ಭಾಳ ಸುಲಭವಾದ ಆಟ ಅಲ್ಲ, ಕಷ್ಟ ಅಂತ ಕಷ್ಟ. ಯಾಕಂದರೆ ಕಾಲು ಒಂದಡಿ ಎರಡಡಿಗೆ ಸಹ ಕೆಳಗಡೆ ಹೋಗುತ್ತೆ. ಯಾಕಂದರೆ ಮತ್ತು ತಮ್ಮ ದೈಹಿಕ ಸಾಮರ್ಥ್ಯವನ್ನು ತೋರಿಸುವಂತಹ ಒಂದು ಅವಕಾಶವನ್ನು ಈ ಭಾಗದಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಭಾಳ ಚೆನ್ನಾಗಿದೆ. ಈಗ ಮಳೆ ತುಂಬ ಬರ್ತಾ ಅದರಲ್ಲಿ ಕೊಟ್ಟಿಗೆಹಾರದಲ್ಲೇ ತುಂಬ ಮಳೆ ಇದೆ. ಆದರೂ ಕೂಡ ಈ ಭಾಗದ ಜನರು ತುಂಬ ಜನ ಸೇರಿದ್ದಾರೆ. ನೀವು ನೋಡ್ಬೋದು, ಸುತ್ತ ಈ ಆಟವನ್ನು ನೋಡಲು ಕೆಸರು ಇದ್ದರೂ ಕೂಡ ಈ ಒಂದು ಪ್ರದೇಶಕ್ಕೆ ಬಂದು ಆಟವನ್ನು ನೋಡ್ತಾರೆ. ಈ ಗದ್ದೆಯ ಬದುವಿನಲ್ಲಿ ಚಿಕ್ಕ ಮಕ್ಕಳು ಸಹ ಬಂದು ಈ ಆಟವನ್ನು ನೋಡ್ತಾ ಇದ್ದಾರೆ. ತಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡೋಕ್ಕೆ ಚಿಕ್ಕ ಮಕ್ಕಳು ಸಹ ಬಂದಿದ್ದಾರೆ. ಇಲ್ಲಿ ಹೆಣ್ಣು ಮಕ್ಕಳ ಥ್ರೋಬಾಲ್ ಸಹ ನಡೀತಾ ಇದೆ. ಹಲವು ಮಕ್ಕಳು ನೋಡಿ, ಪುಟಾಣಿ ಸಹ ಇಲ್ಲಿ ಬಂದಿದ್ದಾನೆ. ಸೊ ಇಲ್ಲಿ ಹೆಣ್ಣು ಮಕ್ಕಳ ಥ್ರೋಬಾಲ್ ನಡೀತಾ ಇದೆ.
ಇಲ್ಲಿ ಎಷ್ಟು ಅಂದ್ರೆ ಆ ಬಾಲು ಆ ನೀರಿಗೆ ಬಿದ್ದು ಕ್ಯಾಚು ಹಿಡಿಬೇಕಾದ್ರೆ ಆ ನೀರು ಕಣ್ಣಿಗೆ ಮುಖಕ್ಕೆ ಸಿಡಿಯುತ್ತೆ. ಆದ್ರೂ ಕೂಡ ಅದು ಯಾವುದನ್ನು ಲೆಕ್ಕಿಸದೆ ಈ ಒಂದು ಆಟವನ್ನ ಎಷ್ಟು ಎಂಜಾಯ್ ಮಾಡ್ತಾರೆ ಅಂದ್ರೆ ಪ್ರತಿಯೊಬ್ಬರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಈ ತರ ಪ್ರೋತ್ಸಾಹ ಮಲೆನಾಡು ಭಾಗದಲ್ಲಿ ಸದಾ ವರ್ಷಕ್ಕೆ ಒಮ್ಮೆ ನಡೀತಾನೆ ಇರುತ್ತೆ. ಆಯೋಜಕರು ಇಂತಹ ಪ್ರೋತ್ಸಾಹವನ್ನ ಇದ್ದೇ ಆಯೋಜನೆ ಮಾಡ್ತಾರೆ. ಬಹಳ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಿ ಬಿಡುವಿನ ವೇಳೆಯಲ್ಲಿ ಇಂತಹ ಆಯೋಜನೆ ಮಾಡುವುದು ಒಂದು ಸಂತೋಷದ ವಿಷಯ. ಬಹಳ ಚೆನ್ನಾಗಿದೆ. ವೀಕ್ಷಕರಂತೂ ಗದ್ದೆಯ ಬದುವಿನಲ್ಲಿ ನಿಂತ್ಕೊಂಡು ನೋಡುವುದೇ ಒಂದು ಮಜಾ. ಅಲ್ಲಲ್ಲಿ ಇಂತಿಂತ ಕೆಸರಿನ ಗದ್ದೆಯ ಮಣ್ಣಿನ ಆಟವನ್ನ ನೀವು ಮಲೆನಾಡು ಭಾಗದಲ್ಲಿ ಬಂದ್ರೆ ಸದಾ ನೋಡ್ಬೋದು. ಇಲ್ಲಿ ಇವರಿಗೆ ಊಟದ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅನ್ಲಿಮಿಟೆಡ್ ಕಾಫಿ ಸಹ ಇಲ್ಲಿತ್ತು. ಕಾಫಿ ಅಂದರೆ ಬೆಲ್ಲದ ಕಾಫಿ, ಹಾಲು ಇಲ್ಲದ ಕಾಫಿ, ಬಹಳ ಚೆನ್ನಾಗಿತ್ತು. ಇಂಥ ಕಾಫಿ ನಾನು ಸಹ ಟೇಸ್ಟ್ ಮಾಡಿದೆ, ಬಹಳ ಚೆನ್ನಾಗಿದೆ. ಇಲ್ಲಿ ನೋಡಿ, ಆ ಮಳೆಯ ನಡುವೆ ಕೂಡ ಹಲವು ಸಾರ್ವಜನಿಕರು ಬಂದು ಈ ಒಂದು ಕ್ರೀಡಾಕೂಟವನ್ನು ನೋಡ್ತಾ ಇದ್ದಾರೆ, ಅವರಿಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ಇಲ್ಲಿ ವಾಲಿಬಾಲ್ ಇರ್ಬೋದು ಅಥವಾ ಥ್ರೋಬಾಲ್ ಇರ್ಬೋದು, ಹಗ್ಗ ಜಗಾಟ ಇರ್ಬೋದು, ಮತ್ತು 100 ಮೀಟರ್ ಓಟ ಇರ್ಬೋದು, ಲೆಮನ್ ಸ್ಪೂನ್ ಆಟ ಇರ್ಬೋದು, ಪ್ರತಿಯೊಂದು ಆಟವನ್ನು ಈ ಭಾಗದಲ್ಲಿ ಪ್ರತಿ ವರ್ಷವೂ ನಡೆಯುತ್ತೆ. ಇಂಥ ಅದ್ಭುತವಾದ ಆಟವನ್ನ ನೀವು ಕೂಡ ಮಿಸ್ ಮಾಡದೆ ಮುಂದಿನ ವರ್ಷ ಬರುವ ಪ್ರಯತ್ನವನ್ನು ಮಾಡಿ. ಒಂದು ದಿನ ಸಮಯ ಮಾಡಿಕೊಂಡು ಇಂಥ ಆಟವನ್ನ ನೋಡಿ. ಇಲ್ಲಿ ಊಟದ ವ್ಯವಸ್ಥೆಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲಾ ರೀತಿಯ ತಯಾರಿ ಸಹ ಈ ಭಾಗದ ಜನರು ಮಾಡ್ಕೊಂಡಿದ್ದಾರೆ. ನೀವು ಕೂಡ ಈ ತರ ವ್ಯವಸ್ಥೆಯನ್ನ ನೋಡ್ಬೇಕು, ಬರಬೇಕು ಅಂತಂದ್ರೆ ಈ ಕೆಸರುಗದ್ದೆಯ ಮಣ್ಣಿನ ಆಟವನ್ನ ಬಂದು ನೋಡ್ಲೇಬೇಕು.
2024ನೇ ವರ್ಷದಲ್ಲಿ ನಾವು ಎರಡನೇ ವರ್ಷದ ಕೆಸರುಗದ್ದೆ ಕ್ರೀಡಾಕೂಟವನ್ನು ನಡೆಸ್ತಾ ಇದ್ದೀವಿ. ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಇವರು ಬಂದಿದ್ದಾರೆ ಸ್ಪರ್ಧೆಗಳು. ಕೆಸರುಗದ್ದೆ ಮಳೆಯ ನಡುವೆ ಅದ್ದೂರಿಯಾಗಿ ನಡೀತಾ ಇದೆ. ನೋಡ್ತಾ ಇರ್ಬೋದು, ಸುಮಾರು ಒಂದು 3,000 ರಿಂದ 4,000 ಜನ ಸೇರಿದೆ ಇವತ್ತು. ಮಳೆ ಸ್ವಲ್ಪ ತೊಂದರೆ ಕೊಟ್ಟರು ಚೆನ್ನಾಗಿ ನಡೀತಿದೆ ಎಲ್ಲ. ಈಗ ಊಟನೂ ಅಷ್ಟೇ, ಬಂದವ್ರಿಗೆ ಎಲ್ಲರಿಗೂ ಉಪವಾಸ ಇರಬಾರ್ದು ಅನ್ಕೊಂಡು ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ಅನ್ನ ಸಾಂಬಾರ್ ಇರ್ಬೋದು, ಪಲ್ಯ ಇದೆ, ಉಪ್ಪಿನಕಾಯಿ, ಸ್ವೀಟ್ ಎಲ್ಲ ಇದೆ. ಎಲ್ಲ ಸ್ವಯಂ ಸೇವಕರು ಅದ್ದೂರಿಯಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾ ಇದೀವಿ.
ಜೈ ಮಹೇಂದ್ರ ಕುಮಾರ್ ಗುರುಜಿ. ಇಲ್ಲಿ ಕೆಸರುಗದ್ದೆ ಓಟ ಮಾಡಿರೋದು ತುಂಬಾ ಅನುಕೂಲ ಆಯ್ತು. ಇವತ್ತು ಭಾನುವಾರ ಬೇರೆ ಇತ್ತು, ಹಂಗಾಗಿ ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡ್ಬಂದು ಒಂದಿನ ಎಂಜಾಯ್ಮೆಂಟ್ ಮಾಡ್ಕೊಂಡು ಕೆಸರುಗದ್ದೆ ಅಪರೂಪಕ್ಕೆ ಮಾಡುವಂತ ಕಾರ್ಯಕ್ರಮ ಇದು. ಎಲ್ಲರೂ ಅಭಿಷೇಕರು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಸಖತ್ತಾಗಿ ಎಂಜಾಯ್ ಮಾಡ್ತಿದೀವಿ. ಸುಮಾರು ವರ್ಷನೇ ಆಗಿತ್ತು ಈ ತರ ಎಲ್ಲ ಆಟ ಆಡಿ, ತುಂಬಾ ಖುಷಿ ಆಯ್ತು.
ನಾನು ಇದೇ ಊರಿನೋಳು ವಾಸಿ ಶೈಲಾ ಅಂತ. ಕೆಸರುಗದ್ದೆ ಓಟ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಮಳೆನೂ ಇದೆ, ಜೊತೆಗೆ ಕೆಸರು ಚೆನ್ನಾಗಿದೆ. ತುಂಬಾ ಜನ ಮಕ್ಕಳು, ವಯಸ್ಸಾದವರು ಎಲ್ಲ ಸೇರಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನೋಡಕ್ಕೆ. ನಾವು ಸ್ವಲ್ಪ ವಯಸ್ಸಲ್ಲಿದ್ದಾಗ ಚೆನ್ನಾಗಿ ಕೆಸರಲ್ಲಿ ಗದ್ದೆ ನಾಟಿ, ಗದ್ದೆ ಕೆಸರು ಗದ್ದೆ ಚೆನ್ನಾಗಿ ಓಡಾಡಿ ಆಟ ಆಡ್ತಿದ್ವಿ. ಈ ರೀತಿ ಆಟ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾ ಗ್ರಾಮಸ್ಥರು ಸೇರಿ, ಮಕ್ಕಳು ಸೇರಿ, ವಯಸ್ಸಾದವರು ಸೇರಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಖುಷಿ ಆಗ್ತಾ ಇದೆ. ಹಗ್ಗ ಜಗ್ಗಾಟ ಇರ್ಲಿ, ಒಂಟಿ ಕಾಲು ಓಟ ಇರ್ಲಿ, ನಮಗೂ ಆಡೋಣ ಅನಿಸುತ್ತೆ. ಅದು ನಮ್ ಕೈಲಿ ಆಗಲ್ಲ ಅಂತ ಖುಷಿಯಿಂದ ನೋಡಿ ಎಂಜಾಯ್ ಮಾಡ್ತಿದ್ದೀನಿ. ತುಂಬಾ ಹೆಮ್ಮೆ ಅನ್ಸುತ್ತೆ. ಇದೆಲ್ಲ ನಡೆಸ್ಬೇಕು ಗ್ರಾಮಸ್ಥರು, ತುಂಬಾ ಖುಷಿ ಇದೆ. ಮಳೆ ಇದ್ರೆ ಇನ್ನೂ ಖುಷಿ. ಬರಿಗಾಲಲ್ಲಿ ಬಂದು ಆಟ ಆಡಿ, ಓಟಾಡಿ, ಮೈಯೆಲ್ಲ ಒದ್ದೆ ಮಾಡ್ಕೊಂಡು ಅಂದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ ಇದು.
ಹಾಯ್, ನಾವು ನಳಂದ ಸ್ಕೂಲಿಂದ ಬಂದಿದ್ದೀವಿ. ನಾವು mudigere ಎಲ್ಲೇ ಕ್ರೀಡಾ ಇದ್ರು ನಾವು ಬಂದು ಆಟ ಆಡ್ತೀವಿ ಸ್ಪೋರ್ಟ್ಸಿಗೆ. ಸೊ ಇವತ್ತು ಫೈನಲ್ಲಿಗೆ ಸೆಲೆಕ್ಟ್ ಆಗಿದ್ದೀವಿ. ಈ ಫೈನಲ್ ಆಡಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ ಫೈನಲ್ಗೆ.
ಸೊ ನಮಗೆ ಗೈಡ್ನೆಸ್ ಮತ್ತೆ ಗೈಡ್ ಮಾಡ್ತಾ ಇರೋದು ಜೈಪಾಲ್ ಸರ್. ಸೊ ಅವ್ರಿಗೆ thanks ಹೇಳ್ತೀನಿ ನಾನು.
ಅಷ್ಟೇ, ಈಗ ಸ್ಪೋರ್ಟ್ಸ್ ಮುಗ್ದಿದೆ, ಫೈನಲ್ ವೆಯ್ಟ್ ಮಾಡ್ತಿದೀವಿ ನಾವು. ಈಗ ಲಂಚ್ ಟೈಮ್ ಅಂತ ಬಂದಿದೀವಿ. Thank you.
Thank you.
Thank you.
ನಮಸ್ತೆ, ಇಲ್ಲಿ mudigere taluk Kottigehara ಗ್ರಾಮದಲ್ಲಿ ಇವತ್ತು mudigere ಮಣ್ಣಿನ ಆಟ, ಕೆಸರುಗದ್ದೆ ಓಟ ಪಂದ್ಯಾವಳಿ ಆಯೋಜಿಸಿಕೊಂಡಿದ್ದು ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ಸಾಗಿ ಬರ್ತಿದೆ. ಜನಗಳೆಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬಾ ಜನ ಬಂದಿದ್ದಾರೆ ನೋಡಕ್ಕೆ. ಅದೇ ರೀತಿ ನಮ್ಮ ಯೂಟ್ಯೂಬರು Chandrasutha ಚಾನಲ್ ಅವರು ಸಮೇತ ಬಂದಿದ್ದಾರೆ. ಆದಷ್ಟು ಎಲ್ಲ ಜನಗಳು, ಪ್ರೇಕ್ಷಕರು, ಎಲ್ಲ ವೀಕ್ಷಕರು ಈ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದನ್ನು ಪ್ರತಿಯೊಬ್ಬರು ನೋಡಿ ಮುಂದಿನ ಸರಿನೂ ಇದೇ ರೀತಿ ಒಳ್ಳೆ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಚೆನ್ನಾಗಿ ಇದ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಒಂದು ಕೆಸರುಗದ್ದೆಯ ಕ್ರೀಡಾಕೂಟ ಈ ಕೊಟ್ಟಿಗೆಹಾರ ಭಾಗದಲ್ಲಿ ನಡೀತಾ ಇರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ತುಂಬಾ ಹರ್ಷವನ್ನು ತಂದಿದೆ. ಹಿಂದೆ ಈ ತರದ ಕ್ರೀಡೆಗಳನ್ನ ನ್ಯಾಚುರಲ್ ಆಗಿ ಆಡ್ತಾ ಇದ್ರು. ಆದ್ರೆ ಗದ್ದೆ ನಾಟಿ ಮಾಡೋದ್ರ ಮುಖಾಂತರ ಪ್ರತಿಯೊಂದು ಮನೆಯಲ್ಲೂ ನಾಟಿ ಕಾರ್ಯದಲ್ಲಿ ಭತ್ತದ ಕೃಷಿನಲ್ಲಿ ತೊಡಗೋದ್ರಿಂದ ಈ ಒಂದು ಕ್ರೀಡಾಕೂಟ ನ್ಯಾಚುರಲ್ ಆಗಿ ಎಲ್ಲ ಭಾಗವಹಿಸಿದಂಗೆ ಆಗ್ತಾ ಇತ್ತು. ಎಲ್ಲ ಮನೆ ಮಕ್ಕಳು ಮರಿ ಎಲ್ಲ ಆ ಒಂದು ಗದ್ದೆ ನಾಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಾಣಿಜ್ಯ ಕೃಷಿ ಮತ್ತು ಭತ್ತದ ನಾಟಿ ಕೆಲಸದಲ್ಲಿ ಅಷ್ಟೊಂದು ಲಾಭ ಇಲ್ಲದೆ ಇರೋದ್ರಿಂದ ಈ ತರದ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು, ಕೆಸರುಗದ್ದೆ ಆಟ, ಓಟ, ಮಣ್ಣಲ್ಲಿ ಆಡ್ತಕ್ಕಂಥದ್ದು ಮರೀಚಿಕೆಯಾಗಿದೆ. ಅಂತ ಒಂದು ಈ ಸಂದರ್ಭದಲ್ಲಿ ಒಂದು ಉತ್ತಮವಾಗಿ ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ಇದರಿಂದ ಮಣ್ಣಲ್ಲಿ ಕೆಸರಿನಲ್ಲಿ ಆಡೋದ್ರಿಂದ ಮಕ್ಕಳಿಗೆ ಎಲ್ಲರಿಗೂ ಸಹ, ದೊಡ್ಡವರಿಗೂ ಸಹ ಒಂದು ದೈಹಿಕವಾಗಿ ಒಂದು ಚಟುವಟಿಕೆ ಆಗಿ ಅವರ ಆರೋಗ್ಯನೂ ಸಹ ವೃದ್ಧಿಸ್ತದೆ. ಮಣ್ಣಿನೊಂದಿಗೆ ನಿಕಟ ಸಂಪರ್ಕ ಸಾಧಿಸೋದ್ರಿಂದ ತುಂಬಾ ಅನುಕೂಲ ಆಗ್ತದೆ. ಈ ತರದ ಚಟುವಟಿಕೆಗಳು ನಿರಂತರವಾಗಿ ನಡಿಬೇಕು ಅಂತ ನಾನು ಆಶಿಸ್ತೇನೆ.
ನಮಸ್ಕಾರ, ನಾನು ಬ್ರಿಜೇಶ್ ಗೌಡ ಅಂತ ಹೇಳಿ ಮೂಡಿಗೆರೆ ತಾಲೂಕು ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯ ತಾಲೂಕು ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಇದೊಂದು ಮಲೆನಾಡಲ್ಲಿ ಕೆಸರುಗದ್ದೆ ಓಟ ಮತ್ತು ಮಣ್ಣಿನ ಆಟ ಅಂತ ಬಹಳ ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅದು ಅತಿ ವಿಜೃಂಭಣೆಯಿಂದ ಮತ್ತು ಜನ ಏನು ಮಲೆನಾಡಲ್ಲಿ ಕೃಷಿಕರು ತೋಟದ ಕೆಲಸ ಮತ್ತು ಗದ್ದೆ ಕೆಲಸ ಇರ್ಬೋದು, ಅದನ್ನೆಲ್ಲ ಮಾಡಿ ಸುಸ್ತಾಗಿರ್ತಾರೆ. ಹಾಗಾಗಿ ಒಂದು ಮನೋರಂಜನೆ ಆಟ ಅಂತಾನೆ ಹೇಳ್ಬೋದು. ನಾವು ಬಾಲ್ಯದಲ್ಲಿ ಕೂಡ ಗದ್ದೆ ಕಡೆ ಹೋದಾಗ ಈ ತರ ಆಟಗಳನ್ನ ಹಂಗೆ ಗದ್ದೆಯಲ್ಲಿ ಮಕ್ಕಳಾಟ ತರ ಆಡ್ತಾ ಇದ್ವಿ. ಈಗ ಇದೆಲ್ಲ ನೋಡಕ್ ಭಾರಿ ಖುಷಿ ಆಗ್ತದೆ. ಇದು ಒಂದು ಸುಂದರ ಪ್ರಕೃತಿ ಮಡಿಲ ಕೊಟ್ಟಿಗೆಹಾರದಲ್ಲಿ ಇವತ್ತು ನಡೀತಾ ಇರೋದು ಬಹಳ ಸಂತೋಷದ ವಿಚಾರ ಮತ್ತು ಬಹಳ ಜನಸಂಖ್ಯೆ ಕೂಡ ಯೂತ್ ಬೇರೆ ಸೇರಿದ್ದಾರೆ. ಯೂತ್ ಏನು ಅಂದ್ರೆ ಇಂಥ ಕ್ರೀಡಾಕೂಟಗಳಲ್ಲಿ ಮಲೆನಾಡಿನ ಯುವಕರು ಅತಿ ಹೆಚ್ಚಾಗಿ ಭಾಗವಹಿಸಬೇಕು. ಯಾಕಂದ್ರೆ ಇದೊಂದು ಉತ್ತಮ ಆರೋಗ್ಯಕರ ಕ್ರೀಡಾಕೂಟ ಅಂತ ಹೇಳ್ಬೋದು. ಮತ್ತೆ ಗದ್ದೆಯ ಮಣ್ಣಲ್ಲಿ ಏನೊಂದು ನಾವು ಆಯುರ್ವೇದಿಕ್ ಮೆಡಿಸಿನ್ ಅಂತ ಹೇಳ್ತೀವಿ, ಆತರ ಒಂದು ಮೆಡಿಸಿನ್ ಕೂಡ ಗದ್ದೆ ಮಣ್ಣಲ್ಲಿದೆ. ಯಾವುದೇ ಗದ್ದೆಯಲ್ಲಿ ಕಾಲ್ಗಳಲ್ಲಿ ಏನಾದ್ರು ಒಂದು ಗಾಯಗಳಾಗಿದ್ರೆ ಅದು ಕೂಡ ನಡೀತದೆ. ಹಾಗಾಗಿ ಇದೊಂದು ಕ್ರೀಡಾಕೂಟದ ಆಯೋಜಕರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ಈ ತರ ಜನ ಸೇರಿಸಿ ಒಂದು ಇಷ್ಟು ಮಳೆ ಇದ್ರೂ ಕೂಡ ಮಲೆನಾಡಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಮಹಿಳೆಯರು ಕೂಡ ಅತಿ ಉತ್ಸಾಹಕರಾಗಿ ಮಹಿಳೆಯರು, ಮಕ್ಕಳು ಎಲ್ಲರೂ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಅತಿ ಹೆಚ್ಚಿನ ವೀಕ್ಷಕರು ಕೂಡ ಇಲ್ಲಿ ಹೊರ ರಾಜ್ಯ ಅಲ್ಲ, ನಮ್ಮ ರಾಜ್ಯದ ಹೊರ ಜಿಲ್ಲೆಗಳಿಂದ ಕೂಡ ಬಂದಿದ್ದಾರೆ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆದ್ರಿಂದ ಅತಿ ಹೆಚ್ಚು ರಾಮನಗರ ಇಲ್ಲಿ ನೋಡ್ತಾ ಇದ್ರೆ ರಾಮನಗರ ಕೂಡ ಆಡ್ತಾ ಇದ್ದಾರೆ ಅಂತ ಇವಾಗ ಅಲ್ಲಿ ಹೇಳ್ತಾ ಇದ್ರು. ನಮಗೆ ತುಂಬಾ ಖುಷಿ ಆಯ್ತು. ಮೂಡಿಗೆರೆ ಅನ್ನೋ ಒಂದು ಸಣ್ಣ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಕೆಸರುಗದ್ದೆ ಕ್ರೀಡಾಕೂಟ ನಡೆಸ್ತಾ ಇರೋದು ಬಹಳ ಹೆಮ್ಮೆ ವಿಚಾರ ನಮಗೆ ಎಲ್ಲರಿಗೂ ಕೂಡ ಅಂತ ಹೇಳ್ತಾ ನಾನು ಅವರಿಗೆಲ್ಲರಿಗೂ ಅಭಿನಂದನೆ ಈ ಮೂಲಕ ಹೇಳ್ತಾ ಇಷ್ಟಪಡ್ತೀನಿ.
ಪ್ರತಿ ವರ್ಷ ಈ ಕೊಟ್ಟಿಗೆಹಾರ ಭಾಗದಲ್ಲಿ ಬಣ್ಕಲ್ಲ ವ್ಯಾಪ್ತಿ ಒಳಗಡೆ ಬೇರೆ ಬೇರೆ ಸಂಘ ಸಂಸ್ಥೆ ವತಿಯಿಂದ ನಾವು ಕೆಸರುಗದ್ದೆ ನಡೆಸ್ತಾನೆ ಇರ್ತೀವಿ. ಏನ್ ಉದ್ದೇಶ ಅಂದ್ರೆ ಇವಾಗ ಬೇರೆ ಬೇರೆ ಆಟೋಟಗಳು ಯಾವಾಗ್ಲೂ ನಡೀತಾ ಇರುತ್ತೆ. ಆದ್ರೆ ಇದೊಂದು ಸಂದರ್ಭ ಅಂದ್ರೆ ಮಳೆಗಾಲದ ಒಂದು ನಟ್ಟಿಯ ಸಂದರ್ಭದಲ್ಲಿ ಮಾತ್ರ ಈ ಕೆಸರುಗದ್ದೆನ ನಡೆಸ್ಬೋದು. ಮಲೆನಾಡಿನ ಜೊತೆಗೆ ಮಲೆನಾಡಿನ ಮಕ್ಕಳಲ್ದೇನೆ ಹೊರಗಡೆಯವರು ಸಹಿತ ಈ ಆಟದಲ್ಲಿ ಭಾಗವಹಿಸಬೇಕು, ಮಣ್ಣಿನ ಗಮನ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದ ಈ ಆಟೋಟಗಳನ್ನ ಪ್ರತಿ ವರ್ಷ ಬೇರೆ ಬೇರೆ ಸಂಘ ಸಂಸ್ಥೆ ಜೊತೆಗೆ ನಡೆಸ್ತೀವಿ. ನಾವು ಈ ಅತ್ತಿಗೆರೆಯಲ್ಲಿ ಸುಮಾರು 6-7 ವರ್ಷಗಳಿಂದ ನಡೆಸ್ತಾ ಬರ್ತಾ ಇದೀವಿ. ಈ ವರ್ಷ ಒಂದು ಹೊಸ ತಂಡ ಕಟ್ಟಿಕೊಂಡು ನಾವು ಇಲ್ಲಿ ಒಂದು ಕ್ರೀಡಾಕೂಟ ನಡೆಸಿದ್ವಿ. ಅದು ರಾಜ್ಯ ಮಟ್ಟದ ಪ್ರಥಮ ಬಾರಿಗೆ ನಾವು ರಾಜ್ಯ ಮಟ್ಟದ ಕ್ರೀಡಾಕೂಟನ ನಡೆಸಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಹೊರಗಡೆ ಕೇವಲ ನಾವು ಮೊದಲು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅವರಿಗೆ ಮಾತ್ರ ಅವಕಾಶ ಕೊಡ್ತಿದ್ವಿ, ಅಂದ್ರೆ ಲೋಕಲ್ನವ್ರಿಗೆ ಮಾತ್ರ. ಈ ಸರಿ ಹೊರಗಡೆಯವ್ರಿಗೂ ಅವಕಾಶ ಕೊಡ್ಬೇಕು, ಎಲ್ಲರೂ ಬರ್ಬೇಕು, ಎಲ್ಲರೂ ಪಾರ್ಟಿಸಿಪೇಟ್ ಆಗ್ಬೇಕು. ಈ ಸರಿ ವಿಶೇಷ ಏನಂತ ಅಂದ್ರೆ ಊಟದ ವ್ಯವಸ್ಥೆ ಮಾಡಿದ್ವಿ ನಾವು. ಬಂದವ್ರಿಗೆಲ್ಲರಿಗೂ ಊಟದ ವ್ಯವಸ್ಥೆ, ಕಾಫಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಅನ್ಲಿಮಿಟೆಡ್ ಮಾಡಿದ್ವಿ. ಒಳ್ಳೆ ಉತ್ತಮವಾದ ಒಂದು ಬಹುಮಾನವನ್ನು ಸಹಿತ ಇಟ್ಟಿದ್ವಿ. ಬಂದವರು ಹೊರಗಡೆಯಿಂದ ಬಂದವರು ಸುಮಾರು 15 ದೊಡ್ಡ ಮಟ್ಟದ ಬಹುಮಾನವನ್ನು ಇಟ್ಟಿದ್ವಿ. ಹಾಗೆ ಮಹಿಳೆಯರಿಗೆ 4, ಪುರುಷರಿಗೆ 4, ಮತ್ತೆ ಮಕ್ಕಳಿಗೆ ಈ ತರದ ಬೇರೆ ಬೇರೆ ಪ್ರತ್ಯೇಕ ಆಟವನ್ನು ಇಟ್ಟು ಎಲ್ಲರಿಗೂ ದೊಡ್ಡ ಮಟ್ಟದ ಬಹುಮಾನವನ್ನು ಇಟ್ಟಿದ್ವಿ. ಮತ್ತೆ ಬಂದಂತವ್ರು ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಮತ್ತೆ ಇದು ಆಯೋಜನೆ ಮಾಡಿ ಸುಮಾರು ಒಂದು ತಿಂಗಳ ಕಾಲ ನಾವು ಒಂದು 15 ಜನ ತಂಡ ಕಷ್ಟಪಟ್ಟು ಆಯೋಜನೆ, ಇದೊಂದು ಬಹಳ ದೊಡ್ಡ ಆಯೋಜನೆ ಮಾಡೋದು ತುಂಬಾ ಕಷ್ಟ ಅಂತ ಒಂದು ವ್ಯವಸ್ಥೆ ಈ ಸರಿ ಕೆಂಬಲ್ ಮಠದ ಮಧು ಅವರ ನೇತೃತ್ವದಲ್ಲಿ ನಾವು ಒಂದು ಅಧ್ಯಕ್ಷತೆಯನ್ನು ಮಾಡಿಕೊಂಡು ಮಾಡಿದ್ವಿ. ತುಂಬಾ ಚೆನ್ನಾಗಿ ಇದುವರೆಗೂ ವ್ಯವಸ್ಥೆ ಆಗಿದೆ. ನಮ್ಗೆ ಸಾಕಷ್ಟು ಜನ ದಾನಿಗಳು, ಕಾರ್ಯಕ್ರಮ ಮಾಡ್ಬೇಕಂದ್ರೆ ಲೋಕ ಯಾರ ಕೈಲಿ ಒಬ್ಬೊಬ್ರು ಇಬ್ರು ಕೈಲಿ ಮಾಡಕ್ಕಾಗಲ್ಲ. ನೂರಾರು ಜನ ದಾನಿಗಳು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ನಮ್ಗೆ. ಇದೊಂದೇ ಅಂತಲ್ಲ, ಪ್ರತಿ ವರ್ಷ ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಪ್ರಾಯೋಜಕರು ದಾನಿಗಳು ತುಂಬಾ ಚೆನ್ನಾಗಿ ನಮ್ಗೆ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ಒಳ್ಳೆ ಒಂದು ದೊಡ್ಡ ಮಟ್ಟದ ಆಯೋಜನೆ ಮಾಡ್ಲಿಕ್ಕಾಗಿದೆ. ಸಾವಿರಾರು ಜನ ಬಂದಿದ್ದಾರೆ ಬೆಳಗ್ಗೆಯಿಂದ, ಇದೆ ಸಾವಿರಾರು ಜನ ಬಂದು ಈ ಒಂದು ಕಾರ್ಯಕ್ರಮ ನೋಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಇದೇ ತರ ಬೇರೆ ಪ್ರತಿ ವರ್ಷ ನಡೆಸೋತ್ತಿಗೆ ಆಯೋಜನೆ ಸಪೋರ್ಟ್ ಮಾಡಿದ್ರೆ ನಾವು ಆಯೋಜನೆ ಮಾಡ್ಬೋದು ಚೆನ್ನಾಗಿ ಅಂತ ಹೇಳ್ಕೊಳ್ತಾ ಬಂದವರೆಲ್ಲರೂ ಈ ಕಾರ್ಯಕ್ರಮನ ಏನು ಕೆಸರುಗದ್ದೆನ ಬೀಳ್ಬೇಕಲ್ಲ ಅನುಭವಿಸ್ಬೇಕು, ಮಕ್ಕಳು ಸಹಿತ ಇದನ್ನ ಅನುಭವಿಸ್ಬೇಕು. ಯಾಕಂದ್ರೆ ಇದು ಮತ್ತೆ ಸಿಕ್ಕಲ್ಲ, ಮುಂದೆ ಮುಂದೆ ಈ ಆಟ ಮುಂದೆ ಈ ತರ ಮಾಡೋದಕ್ಕಾಗಲ್ಲ, ಇದು ಕೊನೆಯ ಒಂದು ಹಂತದಲ್ಲಿದೆ. ಹಾಗಾಗಿ ಮುಂದೆ ಗದ್ದೆಗಳು ಇರಲ್ಲ, ಹಾಗಾಗಿ ಇದ್ದಿದ್ರಲ್ಲಿ ಇದನ್ನ ಅನುಭವಿಸ್ಬೇಕಂತ ನಾನು ಬಂದವರನ್ನ ಕೇಳ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ 3 ಜನ ಗದ್ದೆ ಸಹಿತ ದಾನಿಗಳ ಮಾಡಿದರೆ ಅವ್ರಿಗೂ ಸಹಿತ ಧನ್ಯವಾದಗಳು ಹೇಳ್ತಾ, ಪ್ರತ್ಯಕ್ಷ ಪರೋಕ್ಷ ಸಾಕಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ ಅಂತ.
ನಮ್ಮ ಕೊಟ್ಟಿಗೆಹಾರದಲ್ಲಿ ಕನಿಷ್ಠ 20 ವರ್ಷದಿಂದನೂ ಈಗ ನಡ್ಕೊ ಬರ್ತಾ ಇದೆ ಕೆಸರುಗದ್ದೆಯ ಒಂದು ಕ್ರೀಡೆಯನ್ನ, ಗದ್ದೆಯಲ್ಲಿ ಮಾಡೋಂಥ ಕ್ರೀಡೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಯುವಕರು ಎಲ್ಲ ಇಂಥ ಕ್ರೀಡೆಗಳನ್ನೆಲ್ಲ ಮರ್ತು ಬಿಟ್ಟಿದ್ದಾರೆ. ಇವತ್ತು ನಮ್ಮಲ್ಲಿ ಹಳ್ಳಿಯಲ್ಲಿ ನಾವು ಹಿಂದೆ ಆಡ್ತಿದ್ದಂತ ಮರಕೋತಿ ಆಗಲಿ, ಗೋಲಿ ಆಟ, ಗುಗ್ಗಿ, ಚಿನ್ನಿದಾಂಡು, ಲಗೋರಿ ಹಾಗೂ ಕೆಸರುಗದ್ದೆ ಆಟಗಳೆಲ್ಲ ಇವತ್ತೆಲ್ಲ ಹೋಗಿ ಮರ್ತೋಗಿದೆ. ಆದ್ರೆ ಇವತ್ತು ಇಲ್ಲಿ ನಮ್ಮನ್ನು ನಡೆಸ್ತಾ ಇದೀವಿ. ಇದನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕು. ಜಿಲ್ಲಾ ಮಟ್ಟದ ಇದೆ, ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಇಲ್ಲಿ ನಡೆಸ್ತೀವಿ ಈ ಕೊಟ್ಟಿಗೆಹಾರದಲ್ಲಿ. ಹಾಗೇನೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಬರಬೇಕು, ಭಾಗವಹಿಸ್ಬೇಕು, ಬಂದು ಈ ಕ್ರೀಡೆಗೆ ಪ್ರೋತ್ಸಾಹಿಸ್ಬೇಕು.
ಸ್ನೇಹಿತರೆ ನೋಡಿ, ಈ ಮಲೆನಾಡ ಈ ಒಂದು ಪರಿಸರದಲ್ಲಿ ಇಂಥ ಅದ್ಭುತವಾದ ವಾತಾವರಣವನ್ನ ಸೃಷ್ಟಿ ಮಾಡಿ ಇಷ್ಟು ಜನಗಳನ್ನ ಸೇರಿಸಿ ಒಂದು ಇವರಿಗೆ ಊಟದ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆಯನ್ನ ಮಾಡಿ ಬಹಳ ಮೋಜು ಮಜವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ಒಂದು ಏನ್ ಟೀಮ್ ಏನಿದೆ, ಈ ಕೆಸಗದ್ದೆ ಓಟ ಟೀಮ್, ಬಹಳ ಇವ್ರಿಗೆ ಧನ್ಯವಾದಗಳು. ಮತ್ತೆ ಬಹಳ ಈ ತರ ಒಂದು ಕಲ್ಚರ್ ಆಕ್ಟಿವಿಟೀಸ್ ಮತ್ತೆ ಈ ತರ ಆಕ್ಟಿವಿಟೀಸ್ ಎಲ್ಲ ಪದೇ ಸದಾ ನಡೀತಾ ಇರಬೇಕು.
ಜೊತೆಗೆ ಈ ತರ ಒಂದು ಪ್ರೋತ್ಸಾಹ ಈಗಿನ ಮಕ್ಕಳಿಗೆ ಕೊಡ್ಬೇಕು. ನೀವು ಭಾನುವಾರ ದಿನ ಇರ್ತಿರೋದು ಯಾಕೆ ಅಂದ್ರೆ ನೀವೆಲ್ಲ ಬಂದು ಈ ಒಂದು ಪ್ರೋಗ್ರಾಮ್ ಅಲ್ಲಿ ಪಾಲ್ಗೊಳ್ಳಿ, ಮಕ್ಕಳಿಗೆ ತೋರಿಸಿ. ಯಾಕಂದ್ರೆ ಮನೇಲಿ ಟಿವಿ ಮತ್ತೆ ಮೊಬೈಲ್ ನೋಡೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಯಾವತ್ ಬೇಕಾದ್ರೂ ನೋಡ್ಬೋದು. ಆದ್ರೆ ಇಂಥ ಒಂದು ಸಂಭ್ರಮವನ್ನ ನೀವು ನೋಡ್ಬೇಕು ಅಂದ್ರೆ ನೀವು ಕೆಸಗದ್ದೆ ಓಟದಲ್ಲಿ ಪಾಲ್ಗೊಳ್ಬೇಕು. ಇವರ ಮಕ್ಕಳ ಚೀರಾಟ, ಹಾರಾಟ, ಕುಣಿದಾಟ ಇವೆಲ್ಲ ಬಹಳ ಖುಷಿ ಕೊಡುವಂತ ವಿಷಯ. ಹೆಂಗಸರು ಕೂಡ ಸಹ ಇಂಥ ಖುಷಿಯಲ್ಲಿ ಓಡಾಡ್ತಾ ಇದಾರೆ, ಆಡ್ತಾ ಇದಾರೆ. ದಯವಿಟ್ಟು ನೀವು ಇಂಥ ಪರಿಸರಕ್ಕೆ ಬಂದು, ಪ್ರತಿ ವರ್ಷ ನಡೆಯುತ್ತೆ ಕೆಸಗದ್ದೆ ಓಟ. ನಾನು ಯಾವಾಗ್ಲೂ ಅಡ್ವರ್ಟೈಸ್ ಮಾಡ್ತಾ ಇರ್ತೀನಿ, ಆಗ್ತಾ ಇರ್ತೀನಿ. ದಯವಿಟ್ಟು ಬಂದು ಇದ್ ನೋಡಿ. ಧನ್ಯವಾದ.
ನನ್ನ ಹೆಸರು ಪ್ರಮೀಳಾ ಅಂತ. ನಾವೆಲ್ಲರೂ ಗುಂಪಲ್ಲಿ ಸೇರ್ಕೊಂಡು ತುಂಬಾ ಒಂದು ಸ್ಪೋರ್ಟ್ಸ್ ಅಲ್ಲಿ ವರ್ಷ ವರ್ಷನೂ ಭಾಗವಹಿಸ್ತೀವಿ. ಇಲ್ಲಿ ವರ್ಷ ವರ್ಷ ನಡೆಸ್ತಾರೆ, JC ಇಂದ ನಡೆಸ್ತಾರೆ, ಮತ್ತೆ ಪಬ್ಲಿಕರ್ಸ್ ಗಳು ನಡೆಸ್ತಾರೆ, ಗೆಳೆಯರ ಬಳಗದಿಂದ ನಡೆಸ್ತಾರೆ. ಹಾಗಾಗಿ ನಮ್ಗೆಲ್ಲ ತುಂಬಾ ಖುಷಿ ಆಗುತ್ತೆ. ನಾವ್ ಮನೇಲಿ ಏನೇ ಕೆಲಸ ಇದ್ರು ಎಲ್ಲಾ ಬಿಟ್ಟು ಸ್ಪೋರ್ಟ್ಸ್ ಅನ್ನೋದಕ್ಕೋಸ್ಕರನೇ ಬರ್ತೀವಿ. ಅಕಸ್ಮಾತ್ ಯಾರಿಗಾದ್ರೂ ಒಂದು ಕಾಯಿಲೆಗಳೇನಾದ್ರೂ ಇದೆ ಅಂತ ಅಂದ್ರೆ ಈ ಕೆಸರುಗದ್ದೆಯಲ್ಲಿ ತುಳಿದ್ರೆ ಶುಗರ್ ಆಗ್ಲಿ, BP ಎಲ್ಲ ಒಂದ್ ನಾರ್ಮಲ್ ಆಗುತ್ತೆ. ಈ ಆಟ ಆಡಕ್ ಬರೋದೇ ಒಂದು ಸಂತೋಷ. ಸೋಲು ಗೆಲುವು ಮನುಷ್ಯನಲ್ಲಿ ಇದ್ದಿದೆಯಾ, ಅದು ಭಾಗವಹಿಸ್ತೀವಲ್ಲ, ಅದು ಇಂಪಾರ್ಟೆಂಟ್ ಅಂತ ಹೇಳಿ ನಾವ್ ಇಲ್ಲೆಲ್ಲರೂ ಬಂದು ಭಾಗವಹಿಸ್ತಾ ಇದೀವಿ.
ಮಹಿಳೆಯರಿಗೆ ಅವಕಾಶ ಕೊಟ್ಟಿರೋದು
ಮಹಿಳೆಯರಿಗೆಲ್ಲ ತುಂಬಾ ಅವಕಾಶ ಕೊಡ್ತಾರೆ.
ಅದಕ್ಕೆ ಸಂತೋಷ.
ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀವಿ.
ಧನ್ಯವಾದ.
ಧನ್ಯವಾದಗಳು ಮಹಿಳೆಯರು.
ನಡ್ಸ್ಕೊಡ ಅಂತ ಎಲ್ಲರಿಗೂ ಅಷ್ಟೇಯ. ತುಂಬಾ ಅವರು ತುಂಬಾ ಒಂದು ಶ್ರಮ ಪಟ್ಟು, ಒಂದು ತಿಂಗಳಿಂದ ಶ್ರಮ ಪಟ್ಟು ಇದನ್ನೆಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾನು ನಾವೆಲ್ಲರೂ ಸೇರಿ ಅವ್ರಿಗೆಲ್ಲ ಕೃತಜ್ಞತೆಗಳನ್ನ ಹೇಳ್ತಾ ಇದೀವಿ.
Thank you.
Thank you.
ಇವತ್ತಿನ ದಿನ ಕೊಟ್ಟಿಗೆಹಾರದಲ್ಲಿ ನಮ್ಗೆ ಸ್ಪೋರ್ಟ್ಸ್ ಅನ್ನ ಮಹಿಳೆಯರಿಗೆ ಮತ್ತೆ ಪುರುಷರಿಗೆ ಅಂತ ಸ್ಪೋರ್ಟ್ಸ್ ಇಟ್ಟಿದ್ದಾರೆ. ಆದ್ರೂ ಕೆಸರು ಗದ್ದೆಯಲ್ಲಿ ಸ್ಪರ್ಧೆ ಇಟ್ಟಿರೋದು. ಪ್ರತಿ ವರ್ಷ ಬರ್ತೀವಿ, ಒಂದ್ 3-4 ವರ್ಷದಿಂದ ಬರ್ತಾ ಇದೀವಿ. ಈ ವರ್ಷ ಒಂಥರ ವಿಶೇಷವಾಗಿದೆ, ಯಾಕೆಂದ್ರೆ ಪಬ್ಲಿಕ್ಸ್ ಗೆ ಅಂತ ಇಟ್ಟಿದ್ದಾರೆ. ಹಾಗಾಗಿ ತುಂಬಾ ಸಂತೋಷ ಆಗಿದೆ. ಅದ್ರ ಜೊತೆ ಮಳೆರಾಯನ್ ಕೃಪೆ ಇತ್ತು. ಕೃಪೆಯಿಂದ ಇವತ್ತು ಮಳೆನೂ ಕಮ್ಮಿ ಆಗಿದೆ. ಹಂಗಾಗಿ ನಾವ್ ಇವತ್ತು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಆಡ್ತಾ ಇದೀವಿ. ನಂದು ಒಂದ್ ಸಜೆಸ್ಟ್ ಅಂತ ಅಂದ್ರೆ, ಪ್ರತಿ ವರ್ಷ ಕೆಸರು ಗದ್ದೆಯಲ್ಲಿ ಕೆಸರು ಗದ್ದೆ ಸ್ಪರ್ಧೆ ಇಡ್ತಾರೆ. ಪಾಪ ಯಾರೋ ಒಂದು ಗದ್ದೆ ಕೊಟ್ಟಿರ್ತಾರೆ, ಅವರಿಗೂ ನಮ್ಮಿಂದ ಅನುಕೂಲ ಆಗ್ಬೇಕು ಅಂದ್ರೆ ಸಸಿ ತಂದು ನಾಟಿ ಮಾಡೋ ಸ್ಪರ್ಧೆನೂ ಇಡ್ಲಿ ಕೊನೆ ಲಾಸ್ಟ್ ಅಲ್ಲಿ, ಯಾಕೆಂದ್ರೆ ಅವರಿಗೂ ಒಂದು ಅನುಕೂಲ ಆಗುತ್ತೆ. ಮತ್ತೆ ಇವತ್ತಿನ ಜನಗಳಿಗೆ ಗದ್ದೆ ನಾಟಿ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಇವತ್ತಿನ ಮಕ್ಳಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಅದು ಒಂದು ಕಲ್ತಂಗಾಗುತ್ತೆ. ಯಾಕೆಂದ್ರೆ ನಾವೆಲ್ಲ ರೈತರು ಮಕ್ಳು, ಅದನ್ನ ಮುಂದೆ ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಇಲ್ಲಿ ಕರ್ಸಿ ನಮ್ಗೆಲ್ಲ ಸಪೋರ್ಟ್ ಮಾಡಿದವರಿಗೆ ಧನ್ಯವಾದ ಹೇಳಕ್ ಅರ್ಪಿಸ್ತೀನಿ. Thank you.
ಬೇಗ ಚಿಲಿಪಿಲಿ ಹೇಳಿ, ಜೋರಾಗಿ ಹೇಳಿ.
ಅಜ್ಜ ಜಯ್ಯನ.
ಅಜ್ಜನಿಗೆ ಅಜ್ಜನಿಗೆ ಜೈ.
ಬೈತಾರೆ
ಅಂಕಲ್ ಹೇಳದ.
Uncle ready ready ready. ಹಾ.
2 ನಿಮಿಷ.
Like ಮಾಡಿ, share ಮಾಡಿ, subscribe ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಒಂದು ಮೋಜು ಮಜಾದ ಈ ಒಂದು ಕೆಸರುಗದ್ದೆಯ ಮಣ್ಣಿನ ಆಟವನ್ನು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಈ ಒಂದು ನಾರಿಯರು ಕೂಡ ಮನೆಯಲ್ಲಿ ಎಷ್ಟೇ ಕೆಲಸಗಳಿದ್ರೂ ಕೂಡ ಈ ಒಂದು ಆಟವನ್ನು ಮಿಸ್ ಮಾಡದೆ ಭಾಗವಹಿಸ್ತಾರೆ ಮತ್ತು ನೋಡೋಕೆ ಸಹ ಬರ್ತಾರೆ. ಇಂಥ ಮಣ್ಣಿನ ಆಟವನ್ನು ಎಷ್ಟು ಚೆನ್ನಾಗಿದೆ ಅಂತಂದರೆ, ಇಂಥ ಆಟಗಳು ಈ ಮಲೆನಾಡು ಭಾಗದಲ್ಲೇ ಮಾತ್ರ ಇರೋದಲ್ಲ, ಇತ್ತೀಚೆಗೆ ಎಲ್ಲ ಕಡೆ ಇಂಥ ಆಟಗಳು ನಡೀತಾನೆ ಇರುತ್ತೆ. ಆದರೆ ಈ ಭಾಗದ ವಿಶೇಷತೆ ಆಟ ಏನು ಅಂದರೆ ಮಣ್ಣಿನ ಆಟವನ್ನು ನೋಡಿದ್ರಲ್ಲ, ಇಂಥ ಅದ್ಭುತ ಆಟವನ್ನು ನನಗಂತೂ ಭಾಳ ಖುಷಿ ಕೊಡ್ತು. ನೋಡಿ, ಭಾಳ ವರ್ಷಗಳೇ ಕಳೆದಿತ್ತು. ಹಾಗಾಗಿ ಈ ಒಂದು ಆಟವನ್ನು ನೀವು ಎಂದೂ ಕೂಡ ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಕೊನೆಯವರೆಗೂ ನೋಡಿ. ಇಂತಹ ಒಂದು ಆಟಗಳು ನಿಮ್ಮೂರಲ್ಲಿ ಇಂಥ ವಿಶೇಷವಾಗಿ ನಡೀತಾ ಇದ್ದರೆ ದಯವಿಟ್ಟು ನನಗೆ comment ಮಾಡಿ. ನಾನು ಕೂಡ ಬಂದು ನಿಮ್ಮ ಆ ಆಟದಲ್ಲಿ ಪಾಲ್ಗೊಳ್ಳುವ ಪ್ರಯತ್ನವನ್ನು ಮಾಡ್ತೀನಿ. ಗದ್ದೆ ಬದಿಯಲ್ಲಿ ನಿಂತು ನೋಡುವಂಥ ಆಟ, ಆಡುವಂಥ ಆಟ ಎಷ್ಟು ಮಜವಾಗಿರುತ್ತೆ ಅಂತಂದರೆ, ದಿನಗಳು ಕಳೆದಂತೆ ಇಂತಹ ಹಲವು ಆಟಗಳು ನಮ್ಮ ಕಣ್ಣಿನ ಮುಂದೆ ಮರೆಯಾಗಿ ಹೋಗಿದೆ. ಇಂಥ ಆಟಗಳನ್ನು ಯಾವತ್ತೂ ಕೂಡ ಈ ಗ್ರಾಮೀಣ ಪ್ರದೇಶದಲ್ಲಿ ಮರೆಯೋದೇ ಇಲ್ಲ. ಎಷ್ಟೇ ಆಧುನಿಕ ಯುಗ ಬಂದರೂ ಕೂಡ ತಮ್ಮ ಗ್ರಾಮೀಣ ಆಟಗಳನ್ನು ಅವರು ಆವಾಗವಾಗ ಆಯೋಜನೆ ಮಾಡಿ ಆಟವನ್ನು ಆಡಿ ಪಾಲ್ಗೊಂಡು ಜನಗಳಿಗೆ ಒಂದು ರಸದೌತಣವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಗೆದ್ದವರಿಗೆ ಕೊನೆಗೆ ಪ್ರೈಸು ಸಹ ಇಲ್ಲಿ ಕೊಟ್ಟಿದ್ದಾರೆ. ಇದೇ ತರಹ ಮತ್ತೊಂದು ಮಲೆನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲ ಬಾರಿಗೆ ನೋಡ್ತಾ ಇದ್ದರೆ subcribe ಮಾಡೋದು ಮಾತ್ರ ಮರಿಬೇಡಿ. ಇಂತಹ ಮಲೆನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂಥ ಹಲವು ವಿಡಿಯೋಗಳನ್ನು ಮಾಡುವ ಪ್ರಯತ್ನದಲ್ಲಿ ಸದಾ ಇರ್ತೇನೆ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತೇಳಿ ಈ ಮೂಲಕ ಹೇಳಬಲ್ಲೆ. ಧನ್ಯವಾದ.